ನೋಡಿ, ಒಂದು ಮೂರ್ನಾಲ್ಕು ತಿಂಗಳಿಂದ ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ರಂಪ ಆಗ್ತಾ ಇದೆ, ಕಿತ್ತಾಟ ಆಗ್ತಾ ಇದೆ, ಹಾದಿ ರಂಪ ಬೀದಿ ರಂಪ ಆಗ್ತಾ ಇದೆ, ಸಿ ಎಂ ಕುರ್ಚಿಯ ಕಿತ್ತಾಟದ ವಿಚಾರ. ಇಷ್ಟೆಲ್ಲ ಆದ್ರೂ ಯಾರ್ಯಾರೋ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಬಿ ಜೆ ಪಿಯವ್ರು ಕೊಡ್ತಾ ಇದ್ದಾರೆ, ಜೆ ಡಿ ಎಸ್ನವ್ರು ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ನಲ್ಲಿರೋರು ಸಾಮಾನ್ಯ ಕಾರ್ಯಕರ್ತರು ಕೊಡ್ತಾ ಇದ್ದಾರೆ. ಆದರೆ ರಾಜ್ಯಕ್ಕೊಬ್ರು ಉಸ್ತುವಾರಿ ಅಂತಿದ್ರು ಕಾಂಗ್ರೆಸ್ನವರು, ಅವ್ರು ಎಲ್ಲಿ ಹೋದ್ರು ಪ್ರಶ್ನೆ. ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಉಸ್ತುವಾರಿ. ಪಟ್ಟದ ಫೈಟ್ ತೀವ್ರಗೊಂಡ್ರು ಕೂಡ ಇತ್ತ ತಲೆನೂ ಹಾಕ್ತಾ ಇಲ್ಲ ಸುರ್ಜೇವಾಲಾ. ಎಲೆಕ್ಷನ್ ಟೈಮಲ್ಲಿ, ಗ್ಯಾರಂಟಿ ಯೋಜನೆಗಳ ಅನೌನ್ಸ್ಮೆಂಟ್ ಟೈಮಲ್ಲಿ, ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿದೆ ಅಂತ ಇದ್ದಂಥ ಸಂದರ್ಭದಲ್ಲಿ ಹೋಗಿ ಬಂದು ಹೋಗಿ ಬಂದು ಸುರ್ಜೇವಾಲಾ ಅವರು ರಾಜ್ಯದಲ್ಲೇ ಇರ್ತಿದ್ರು. ಮೀಟಿಂಗ್ ಮೇಲೆ ಮೀಟಿಂಗು, ಶಾಸಕರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದ್ರು, ಸಚಿವರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದ್ರು. ನಿಮಗೆ ಯಾರು ಸಿ ಎಂ ಆಗಬೇಕು, ಯಾರು ಆಗಬಾರ್ದು, ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಎಲ್ಲ ಹೇಳಿ ಅಂತ one to one face to face meeting ಮಾಡಿದ್ರು. ಸುರ್ಜೇವಾಲಾ ಅವರು ರಾಜ್ಯದಲ್ಲೇ ಇರ್ತಾ ಇದ್ರು. ಯಾವಾಗ ಸುರ್ಜೇವಾಲಾ ಮೇಲೆ ಆರೋಪಗಳು ಬಂತೋ ಪತ್ರಗಳನ್ನು ಬರೆದ್ರು. siddaramaiah ನವರು ಆಪ್ತರು ಪತ್ರ ಬರೆದ್ರು ಸುರ್ಜೆ ಸುರ್ಜೇವಾಲಾ ಅವ್ರ ವಿರುದ್ಧ ಹೈಕಮಾಂಡ್ ನಾಯಕರಿಗೆ. ಸುರ್ಜೇವಾಲಾ ಅವರು ಒಂದು ಪರವಾದಂಥ ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ. ಯಾವಾಗ ಹಿಂದುಳಿದ ಸಮುದಾಯದವರೆಲ್ಲರೂ ಸೇರ್ಕೊಂಡು ಒಂದು ಸಮಾವೇಶ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು, ಅದನ್ನು ಕ್ಯಾನ್ಸಲ್ ಮಾಡಿದ್ರು. dk shivakumar ಅವ್ರ ಪರವಾಗಿ ಸುರ್ಜೇವಾಲಾ ಅವರು ಇದ್ದಾರೆ ಅನ್ನುವಂಥ ಅರ್ಥದಲ್ಲಿ ಒಂದು ಪತ್ರ ಬರೆದ್ರು. ಅದಲ್ಲದೆ ಈ ಹಿಂದೆ ಸರ್ಕಾರಿ ಕಾರ್ಯಕ್ರಮದಲ್ಲೂ ಸುರ್ಜೇವಾಲಾ ಭಾಗಿಯಾಗಿದ್ರಿಂದ ಬಿಜೆಪಿಯವರೆಲ್ಲ ರೊಚ್ಚಿಗೆದ್ದಿರು. ಅವ್ರು ಯಾರ್ರೀ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ? ಅವ್ರು ಉಸ್ತುವಾರಿ, ಉಸ್ತುವಾರಿಗೂ ಜನಪ್ರತಿನಿಧಿಗಳಿಗೂ ವ್ಯತ್ಯಾಸ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಸುರ್ಜೇವಾಲ ಸುರ್ಜೇವಾಲಾ ಅವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಹಿಂದೆ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು ಶಾಸಕರು. ಆ ಸಂದರ್ಭದಲ್ಲಿ ರಾಜ್ಯಕ್ಕೆ ಬಂದು ಒನ್ ಟು ಒನ್ ಸಭೆ ನಡೆಸಿದ್ರು ಸುರ್ಜೇವಾಲಾ. ಶಾಸಕರ ಅಸಮಾಧಾನ ತಣಿಸುವಂತ ಪ್ರಯತ್ನ ಮಾಡಿದ್ರು ಉಸ್ತುವಾರಿ. ಆದರೆ ಸಿಎಂ ಕುರ್ಚಿಗಾಗಿ ಡಿ ಕೆ she Siddu ನಡುವೆ ನಿರಂತರ ಜಟಾಪಟಿ ನಡೀತಾ ಇದೆ. ಸಿಎಂ ಡಿ ಸಿಎಂ ಬೆಂಬಲಿಗರಿಂದ ಪ್ರತಿನಿತ್ಯ ಬಹಿರಂಗ ಹೇಳಿಕೆ ಕೊಡ್ಲಾಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಚುನಾವಣೆ ವೇಳೆ ಇಬ್ಬರ ನಡುವೆ ಸಮನ್ವಯ ಸಾಧಿಸಿದ್ದ ಸುರ್ಜೇವಾಲಾ, ಆದರೆ ಈಗ ಇಷ್ಟೆಲ್ಲ ಆದರೂ ಮಧ್ಯ ಪ್ರವೇಶಿಸದ ಸಮನ್ವಯಕಾರ ಯಾಕೆ? ಏನಾದರೂ ಒತ್ತಡ ಇದೆಯಾ ಅವ್ರ ಮೇಲೆ? ಅಥವಾ ಹೈಕಮಾಂಡ್ ನಾಯಕರೇ ನೀವೇನು ಮಾತಾಡಬೇಡಿ ಇದ್ರ ಬಗ್ಗೆ, ಸೈಲೆಂಟ್ ಆಗಿರಿ ಅಂತ ಹೇಳಿದಾರಾ? ಅಥವಾ ಯಾರ ಪರವಾಗೂ ಬ್ಯಾಟ್ ಬೀಸೋದಕ್ಕೆ ಮನ್ಸಿಲ್ದೆ ಸುಮ್ಮನೆ ಇದ್ದಾರಾ? ಅಥವಾ ಒಬ್ಬರು ಪರವಾಗಿ ಮಾತಾಡಿದ್ರೆ ನಾನು ಅವ್ರ ಕಡೆ ಅಂತ ಮೆಸೇಜ್ ಪಾಸ್ ಆಗುತ್ತೆ ಅಂತ ಸುಮ್ಮನೆ ಇದ್ದಾರಾ? ಅಥವಾ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳಿಂದ ಉಸ್ತುವಾರಿ ಅವರಿಗೆ ಬೇಸರ ಆಗಿದೆಯಾ, ಅದಕ್ಕೆ ಅಂತರ ಕಾಯ್ದುಕೊಳ್ತಾ ಇದ್ದಾರಾ? ಕುರ್ಚಿ ಕಿತ್ತಾಟದ ನಡುವೆ ಸೈಲೆಂಟ್ ಆಗಿರೋದಾದ್ರೂ ಯಾಕೆ ಸುರ್ಜೇವಾಲಾ?
ಇಬ್ಬರು ಮದಗಜಗಳ ಮಧ್ಯ ನಾನ್ ಯಾಕೆ ಸಿಕ್ಕ ಬೀಳಲಿ ಅಂತ ಆತಂಕನ, ನನ್ನ ಮಾತನ್ನ ಇಬ್ರೂ ಕೇಳುವ ಸ್ಥಿತಿಯಲ್ಲಿಲ್ಲ ಅನ್ನೋ ಅನುಮಾನನ, ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ನಡೀತಾ ಇರುವ ತಿಕ್ಕಾಟ, ಕುರ್ಚಿ ಕಿತ್ತಾಟದಿಂದ ಪಕ್ಷ ಹಾಗೂ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಅಂತೂ ಆಗಿರೋದು ಹೌದು. ಪಕ್ಷದ ಮುಖಂಡರು, ಕಾರ್ಯಕರ್ತರಲ್ಲಿ ದೊಡ್ಡ ಗೊಂದಲ ಅನ್ನೋದಿದೆ. ಹೀಗಿದ್ರೂ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸೈಲೆಂಟ್ ಆಗಿರೋದಾದ್ರೂ ಯಾಕೆ? ಕುತೂಹಲ ಮೂಡಿಸ್ತಾ ಇದೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯ ಈ ನಡೆ. ಯಾವಾಗ್ಲೂ ಇಲ್ಲಿ ಬಂದು ಮೀಟಿಂಗ್ಗಳ ಮೇಲೆ ಮೀಟಿಂಗು, ಮ್ಯಾರಥಾನ್ ಮೀಟಿಂಗ್ ಮಾಡ್ತಾ ಇದ್ದವರು ಸಡನ್ನಾಗಿ ಬರೋದನ್ನೇ ನಿಲ್ಲಿಸ್ಬಿಟ್ರು ಅಂತಂದ್ರೆ, ಅದು ಕೂಡ ಈ ಕುರ್ಚಿ ಕಿತ್ತಾಟ ಆದಮೇಲೆ, ಕುರ್ಚಿ ಕಿತ್ತಾಟ ಶುರು ಆದಮೇಲೆ ಯಾಕೆ ರಾಜ್ಯಕ್ಕೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರೋದು ಯಾಕೆ ಉಸ್ತುವಾರಿ ಅನ್ನೋದು ಪ್ರಶ್ನೆ. ಇದನ್ನು ಬಿ ಜೆ ಪಿಯವರು ಆಲ್ರೆಡಿ ಟಾಂಟ್ ಮಾಡಿದ್ದಾರೆ. ಎಲ್ಲಿ ಹೋದ್ರೋ ಗೊತ್ತಿಲ್ಲ ಸುರ್ಜೇವಾಲಾ ಅವರು, ಎದ್ನೋ ಬಿದ್ನೋ ಅಂತ ಓಡ್ ಬರ್ತಾ ಇದ್ರು, ಈಗ ಈ ಕಡೆ ತಲೆನೂ ಆಗ್ತಾ ಇಲ್ಲ ಅಂತ. ಸುರ್ಜೇವಾಲಾ ಅವರು ನಾನು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ, ಯಾವ ರಿಸ್ಕು ನನಗೆ ಬೇಡ ಅಂತ ಸೈಲೆಂಟ್ ಆಗಿದ್ದಾರೆ. ಅಥವಾ ಹೈಕಮಾಂಡ್ ನಾಯಕರೇ, ಯಾಕಂದರೆ ಸುರ್ಜೇವಾಲಾ ವಿರುದ್ಧವೇ ಒಂದು ಪತ್ರ ಬರೆದಿದ್ರಲ್ವಾ, ಸೊ ಈ ಕಾರಣಕ್ಕಾಗಿ ಸುರ್ಜೇವಾಲಾ ಅವ್ರಿಗೆ ನೀವು ಇದರಲ್ಲಿ ಇನ್ವಾಲ್ವ್ ಆಗಬೇಡಿ, ನೀವು ಸದ್ಯಕ್ಕೆ ರಾಜ್ಯಕ್ಕೆ ಹೋಗೋದೂ ಬೇಡ, ಈ ಥರದ್ದೇನಾದರೂ ಹೇಳಿದಾರ ಅನ್ನುವಂಥ ಪ್ರಶ್ನೆ, ಅನುಮಾನ ಹುಟ್ಕೊಳ್ತಾ ಇದೆ. ಆದರೂ ಕುತೂಹಲನೇ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸುರ್ಜೇವಾಲಾ ಅವರು ಸಾಕಷ್ಟು ಬಾರಿ ರಾಜ್ಯಕ್ಕೆ ಬರ್ತಾ ಇದ್ರು. ಎಲೆಕ್ಷನ್ಗಿಂತ ಮುಂಚೆ, ಎಲೆಕ್ಷನ್ ಆದಮೇಲೆ, ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆದಮೇಲೆ ವೇದಿಕೆ ಮೇಲೆ ಕಾಣಿಸ್ಕೊಳ್ತಾ ಇದ್ರು. One to one, face to face ಮಾತಾಡಿದ್ದುಂಟು ಶಾಸಕರು ಸಚಿವರುಗಳ ನಡುವೆ. ಯಾಕೆ ಈಗ ಮರೆ ಆಗ್ಬಿಟ್ರು? ಏನಾದ್ರು ಒತ್ತಡದಲ್ಲಿದ್ದಾರೋ, ಹೈಕಮಾಂಡ್ ಹೋಗ್ಬೇಡ ಅಂತ ಹೇಳಿದ್ಯೋ, ಅಥವಾ ಯಾರ ಪರವಾಗೂ ಮಾತಾಡೋದು ಬೇಡ, ಸಹವಾಸವೇ ಬೇಡ ಅಂತ ಸೈಲೆಂಟ್ ಆಗಿದ್ದಾರೋ, ಏನು ಕತೆ ಅಂತ?
ಮಿತಿ, ಕಳೆದ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಸಿಎಂ ಕುರ್ಚಿ ಕಿತ್ತಾಟ ರಾಜ್ಯದಲ್ಲಿ ಜೋರಾಗ್ತಾ ಇದೆ. dk shivakumar siddaramaiah ಅವರ ನಡುವೆ ನಡೆದಿರುವಂತಹ ಈ ಒಂದು ವಾರ್ ಅವರ ಆಪ್ತರು ಮತ್ತೆ ಬೆಂಬಲಿಗರ ನಡುವಿನ ಕಿತ್ತಾಟಕ್ಕೂ ಕೂಡ ವೇದಿಕೆ ಆಗ್ತಾ ಇದೆ. ಇಷ್ಟಾದ್ರೂ ಕೂಡ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟಿಲ್ಲ. ಕಳೆದ ಒಂದೂವರೆ ಎರಡು ತಿಂಗಳಿಂದ ರಾಜ್ಯಕ್ಕೆ ಭೇಟಿಯನ್ನ ಕೊಟ್ಟಿಲ್ಲ. ಇಲ್ಲಿ ಏನ್ ಆಗ್ತಾ ಇದೆ, ಇಷ್ಟೆಲ್ಲ ಘರ್ಷಣೆಗಳು ನಡೆದ್ರು ಕೂಡ ಅದನ್ನ ಸರಿಪಡಿಸುವಂತ ಒಂದು ಕೆಲಸವನ್ನ ಸುರ್ಜೇವಾಲಾ ಅವರು ಮಾಡ್ತಾ ಇಲ್ಲ. ಕಾರಣ ಹಿಂದೆ ಯಾಕೆಂದ್ರೆ ಯಾ ಇಂತಹ ಒಂದು ಬಿಕ್ಕಟ್ಟುಗಳು ಆ ಉದ್ಭವಿಸಿದಂತ ಸಂದರ್ಭದಲ್ಲಿ, ಶಾಸಕರು ಅಸಮಾಧಾನವನ್ನ ಹೊರಹಾಕಿದಂತ ಸಂದರ್ಭದಲ್ಲಿ ತಕ್ಷಣ ಹಾಜರಾಗ್ತಾ ಇದ್ರು. ಆ ಸಮಸ್ಯೆಗಳನ್ನ ಸರಿಪಡಿಸುವಂತ ಒಂದು ಪ್ರಯತ್ನವನ್ನ ಸುರ್ಜೇವಾಲಾ ಮಾಡ್ತಾ ಇದ್ರು. ಸರ್ಕಾರದ ವಿರುದ್ಧವೇ ಶಾಸಕರು ಅಸಮಾಧಾನ ಹೊರಹಾಕಿದಾಗ್ಲೂ ಕೂಡ ರಾಜ್ಯಕ್ಕೆ ಬಂದು ಕೆಪಿಸಿಸಿ ಕಚೇರಿಯಲ್ಲಿ ಮೂರು ಮೂರು ದಿನಗಳ ಕಾಲ ಶಾಸಕರ ಜೊತೆ ಒನ್ ಟು ಒನ್ ಸಭೆಯನ್ನ ನಡೆಸ್ತಾ ಇದ್ರು. ಅವರ ಸಮಸ್ಯೆಗಳೇನು ಅಂತೇಳಿ ಬಗೆಹರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಮುಖ್ಯಮಂತ್ರಿಗಳಿಗೆ ಹೇಳಿ ಅನುದಾನವನ್ನ ಕೊಡಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಈ ಒಂದೂವರೆ ತಿಂಗಳಿಂದ ಅವ್ರು ಈ ಕಡೆಗೆ ತಲೆಯನ್ನೇ ಹಾಕಿಲ್ಲ. ಇಷ್ಟೆಲ್ಲ ರಾದ್ಧಾಂತಗಳಾಗ್ತಾ ಇದೆ, ಪಕ್ಷ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಆದ್ರೂ ಕೂಡ ಈ ಕಡೆ ತಿರುಗಿ ನೋಡಿಲ್ಲ ಅಂದ್ರೆ ರಾಜ್ಯ ಉಸ್ತುವಾರಿಯಾಗಿ ಅವರು ಯಾಕಿರ್ಬೇಕು ಅನ್ನುವಂತಹ ಪ್ರಶ್ನೆಗಳು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಶುರುವಾಗಿದೆ. ಯಾಕೆಂದ್ರೆ ಯಾವುದೇ ಪಕ್ಷ ಇರ್ಬೋದು, ರಾಜ್ಯ ಉಸ್ತುವಾರಿ ಅಂತ ನೇಮಕ ಮಾಡೋದು ಆ ರಾಜ್ಯದಲ್ಲಿ ಆಗುವಂತಹ ಬೆಳವಣಿಗೆಗಳು, ಮತ್ತೆ ಪಕ್ಷವನ್ನ ಸದೃಢವಾಗಿ ಅಲ್ಲಿ ಸಂಘಟನೆ ಮಾಡೋದಿರ್ಬೋದು, ಮತ್ತೆ ಸರ್ ಅಲ್ಲಿ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಚುನಾವಣೆ ಸಂದರ್ಭದಲ್ಲಿ ಅನ್ನುವಂತ ಕಾರಣಕ್ಕೆ ಉಸ್ತುವಾರಿಯನ್ನ ನೇಮಕ ಮಾಡ್ಲಾಗತ್ತೆ. ಎಲ್ಲ ನಾಯಕರ ಜೊತೆ ಸಮನ್ವಯವನ್ನ ಸಾಧಿಸಿ ಅವರನ್ನ ಸಮನ್ವಯದ ಹಾದಿಗೆ ತಂದು ಒಟ್ಟಾಗಿ ಚುನಾವಣೆಯನ್ನ ಫೇಸ್ ಮಾಡ್ಬೇಕು, ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಅನ್ನುವಂತ ಕಾರಣಕ್ಕೆ ಉಸ್ತುವಾರಿಗಳನ್ನ ನೇಮಕ ಮಾಡೋದು. ಆದ್ರೆ ಸುರ್ಜೇವಾಲಾ ಅವರು ಸರ್ಕಾರವನ್ನ ಅಧಿಕಾರಕ್ಕೆ ತರುವಲ್ಲಿ ಸಮನ್ವಯನ ಹಿಂದೆ ಸಾಧಿಸಿದ್ರು. ಆದ್ರೆ ಇತ್ತೀಚೆಗೆ ಈಗ ಸಿಎಂ ಕುರ್ಚಿ ವಿಚಾರದಲ್ಲಿ ಕಿತ್ತಾಟ ಶುರುವಾಗಿದ್ರೆ ಈ ಕಡೆ ತಲೆಯನ್ನೇ ಹಾಕಿಲ್ಲ. ಕಾರಣಗಳು, ಅನುಮಾನಗಳು ಕೂಡ ಈಗ ಶುರುವಾಗ್ತಾ ಇದೆ. ಹೈಕಮಾಂಡ್ ನಾಯಕರಿಗೆ ಅವ್ರಿಗೆ ಏನಾದ್ರೂ ಹೋಗ್ಬೇಡಿ ಅಂತ ಹೇಳಿದ್ರ, ಅಥವಾ ಅಲ್ಲಿ ಹೋಗಿ ನಾನ್ಯಾಕೆ ಸಿಕ್ಕ ಹಾಕೊಳ್ಳಿ ಅನ್ನುವಂತ ಕಾರಣಕ್ಕೆ ಸುರ್ಜೇವಾಲಾ ಹಿಂದೇಟ್ ಹಾಕ್ತಾ ಇದಾರ ಗೊತ್ತಿಲ್ಲ. ಆದ್ರೆ ಒಂದೂವರೆ ತಿಂಗಳಿಂದ ಈ ಕಡೆ ತಲೆಯನ್ನೇ ಹಾಕಿ ಮಲಗಿಲ್ಲ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.